ಹಾಯ್, ನಾನು Mohan from Fashion Tech in Kannada. ಇವತ್ತು ನಿಮಗೆ ರೆಡಿ ಆಗಿರೋ ಬ್ಲೌಸ್ ಅಲ್ಲಿ ಶೋಲ್ಡರ್ ಡ್ರಾಪ್ ಬಂದ್ರೆ ಯಾವ ರೀತಿ ಆ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕಂತ ತಿಳಿಸ್ಕೊಡ್ತೀನಿ. ಹಾಗೆ ಆ ಪ್ರಾಬ್ಲಮ್ ನೀವೇನ್ ಮಿಸ್ಟೇಕ್ ಮಾಡಿದ್ರೆ ಬರುತ್ತೆ ಅಂತ ತಿಳಿಸ್ಕೊಡ್ತೀನಿ. ನೀವೇನಾದ್ರೂ ಫಸ್ಟ್ ಟೈಮ್ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಶುರು ಮಾಡೋಣ. ರೆಡಿ ಆಗಿರೋ ಬ್ಲೌಸ್ ಅಲ್ಲಿ ಶೋಲ್ಡರ್ ಡ್ರಾಪ್ ಬರ್ತಿದೆ ಅಂದವಾಗ ಏನ್ ಮಾಡ್ಬೇಕಂದ್ರೆ, ಫಸ್ಟ್ ನೀವು ಈ ಬ್ಲೌಸ್ನ ಕಸ್ಟಮರ್ಗೆ ವೇರ್ ಮಾಡ್ಲಿಕ್ಕೆ ಹೇಳಿ. ಓಕೆ, ಕಸ್ಟಮರ್ ವೇರ್ ಮಾಡಿದವಾಗ ನಿಮಗೆ ನೋಡ್ಲಿಕ್ಕೆ ಏನಾದರೂ ಆಪ್ಷನ್ ಇದ್ರೆ, ಅಂದ್ರೆ ಲೇಡೀಸ್ ಇದ್ರೆ ಏನೂ ಪ್ರಾಬ್ಲಮ್ ಬರಲ್ಲ, ಬಟ್ ಜೆಂಟ್ಸ್ ಆಗಿದ್ರೆ ನೋಡ್ಲಿಕ್ಕೆ ಆಪ್ಷನ್ ಇರಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ನೋಡ್ಲಿಕ್ಕೆ ನಿಮ್ಗೆ ಆಪ್ಷನ್ ಇದ್ರೆ ನೀಟಾಗಿ ಅಬ್ಸರ್ವ್ ಮಾಡಿ. ಒಂದು ಸೈಡ್ ಜಾಸ್ತಿ ಡ್ರಾಪ್ ಆಗ್ತಿದೆ ಅಥವಾ ಎರಡು ಸೈಡ್ ಡ್ರಾಪ್ ಆಗ್ತಿದೆ ಎಲ್ಲಾನು ಚೆಕ್ ಮಾಡ್ಕೊಳ್ಳಿ. ಓಕೆ, ಚೆಕ್ ಮಾಡಿದ್ಮೇಲೆ ಏನಾದರೂ ಒಂದು ಸೈಡ್ ಡ್ರಾಪ್ ಆಗ್ತಿದೆ, ಒಂದು ಸೈಡ್ ಕರೆಕ್ಟ್ ಆಗಿದೆ ಅಂದರೆ 100% ಹೇಳ್ತೀನಿ ನಿಮ್ಮ ಸ್ಟಿಚಿಂಗಲ್ಲಿ ಪ್ರಾಬ್ಲಮ್ ಇರುತ್ತೆ. ಇಲ್ಲ ಅಂತ ಹೇಳಿದರೆ ಕಸ್ಟಮರ್ದು ಆರ್ಮಲ್ ರೌಂಡು ವೇರಿಯೇಷನ್ ಇದ್ದಿರುತ್ತೆ. ಕೆಲವೊಬ್ಬರಿಗೆ ಆ ಥರ ಪ್ರಾಬ್ಲಮ್ ಇರುತ್ತೆ, ಒಂದು ಹಾಫ್ ಇಂಚು ಮುಕ್ಕಾಲು ಇಂಚು ವೇರಿಯೇಷನ್ ಇದ್ದಿರುತ್ತೆ, ಆಲ್ಮೋಸ್ಟ್ 1 ಇಂಚ್ ತನಕ ವೇರಿಯೇಷನ್ ಬರುತ್ತೆ. ಇವಾಗ ಕೆಲವೊಬ್ರು 15 ಇಂಚು ಆರ್ಮಲ್ ರೌಂಡ್ ಇದ್ರೆ ಒಂದು ಸೈಡ್ 15 ಇದ್ರೆ ಒಂದು ಸೈಡ್ 14 ಇರುತ್ತೆ. ಈ ರೀತಿ ಪ್ರಾಬ್ಲಮ್ಸ್ಗಳು ತುಂಬ ಜನರಿಗೆ ಇರುತ್ತೆ. ಯಾಕೆಂದ್ರೆ ಆ ರೀತಿ ಪ್ರಾಬ್ಲಮ್ನ ಫೇಸ್ ಮಾಡಿದ್ದೀನಿ. ಓಕೆ, ಆ ರೀತಿ ಪ್ರಾಬ್ಲಮ್ ಇರುತ್ತೆ, ಅದನ್ನ ಚೆಕ್ ಮಾಡ್ಕೊಳ್ಳಿ ಕರೆಕ್ಟಾಗಿ. ಎರಡನೇದು, ಎರಡು ಸೈಡ್ ಡ್ರಾಪ್ ಆಗ್ತಿದೆ ಅಂತ ಹೇಳಿದ್ರೆ ನಿಮ್ಮದು ಕಟ್ಟಿಂಗಲ್ಲೇ ಪ್ರಾಬ್ಲಮ್ ಇದ್ದಿರುತ್ತೆ. ಶೋಲ್ಡರ್ ಡ್ರಾಪ್ ಬಂದಾವಾಗ ಏನು ಮಾಡಬೇಕು, ಆ ಪ್ರಾಬ್ಲಮ್ ಹೇಗೆ ಸಾಲ್ವ್ ಮಾಡ್ಬೇಕು ಅಂತ ತಿಳಿಸ್ಕೊಡ್ತೀನಿ. ಶೋಲ್ಡರ್ ಡ್ರಾಪ್ ಬಂದಾಗ ಏನು ಮಾಡ್ಬೇಕಂತ ಹೇಳಿದ್ರೆ, ನೀವು ಅರ್ಜೆಂಟ್ ಏನಾಗಿದೆ ಕಸ್ಟಮರಿಗೆ ಜಸ್ಟ್ ಇಲ್ಲೊಂದು ಕಾಲು ಇಂಚು ಅಥವಾ ಒಂದು ಅರ್ಧ ಇಂಚ್ ಒಳಗಡೆನೆ, ಜಾಸ್ತಿ ಹಿಡಿದ್ರೆ ಇಲ್ಲಿ ಎದ್ದು ನಿಲ್ಲುತ್ತೆ. ಜಸ್ಟ್ ಒಂದು ಕಾಲು ಇಂಚ್ ಆಗುವಷ್ಟು ಟೈಟ್ ಮಾಡಿ ಇಲ್ಲಿಂದ ಇರುತ್ತಲ್ವಾ, ಜಸ್ಟ್ ಇಲ್ಲಿಂದ ಈ ರೀತಿ ಒಂದು ಸ್ಟಿಚ್ ಹಾಕಿ ಕೊಡಿ, ಕರೆಕ್ಟ್ ಆಗತ್ತೆ. ಓಕೆ, ನಾ ಎರಡನೇದನ್ನು ಏನು ಮಾಡ್ಬೇಕಂತ ಹೇಳಿದ್ರೆ, ಆರ್ಮಲ್ ರೌಂಡ್ ಚೆಕ್ ಮಾಡ್ಕೊಡಿ. ಒಂದೊಮ್ಮೆ ಆರ್ಮಲ್ ರೌಂಡ್ ಜಾಸ್ತಿ ಇದ್ರೂ ಶೋಲ್ಡರ್ ಡ್ರಾಪ್ ಬರುತ್ತೆ. ಬಟ್ ಆರ್ಮಲ್ ರೌಂಡ್ ಜಾಸ್ತಿ ಇದ್ದಾವಾಗ ಜಾಸ್ತಿ ಇದ್ದರೆ ನೀವು ಸ್ಲೀವ್ನ ರಿಮೂವ್ ಮಾಡಿ ಇಲ್ಲಿ ಸ್ವಲ್ಪ ಇನ್ನೊಂದು ಅರ್ಧ ಇಂಚ್ ಜಾಸ್ತಿ ಟೈಟ್ ಮಾಡಿಕೊಂಡು ಮತ್ತೆ ವಾಪಸ್ ಸ್ಲೀವ್ನ ಅಟ್ಯಾಚ್ ಮಾಡಿ. ಆವಾಗ ನಿಮ್ಗೆ ಇಲ್ಲಿ ಶೋಲ್ಡರ್ ಟೈಟ್ ಮಾಡಿದ್ರೆ ಗೊತ್ತಾಗಲ್ಲ, ಅಷ್ಟು ನೀಟಾಗಿ ತುಂಬ ನೀಟಾಗಿ ಬರುತ್ತೆ. ಓಕೆನಾ? ಮೂರನೇದಾಗಿ ಏನು ಮಾಡ್ಬೇಕಂತ ಹೇಳಿದರೆ, ಫ್ರಂಟ್ ಟಕ್ಸಲ್ಲಿ ನಿಮ್ಗೆ ಇರುತ್ತೆ ಟಕ್ಸು. ಇವಾಗ ಫ್ರಂಟ್ ಇಲ್ಲಿ ಸೈಡ್ ಟಕ್ಸ್ ಇರುತ್ತಲ್ವ ಸೆಂಟ್ರಲ್ಲಿ, ಮೇನ್ ಟಕ್ಸ್ ಅಲ್ಲ ಇದು, ಮೇನ್ ಟಕ್ಸ್ ಇರುತ್ತೆ, ಇದು ಸೆಂಟ್ರಲ್ಲಿ ಇರೋ ಸೈಡಲ್ಲಿ ಇರೋ ಟಕ್ಸು. ಇದೇನು ಮಾಡ್ಬೇಕಂತ ಹೇಳಿದರೆ, ಇವಾಗ ನೀವು ಕರೆಕ್ಟಾಗಿ ಶೋಲ್ಡರ್ನ ಅಬ್ಸರ್ವ್ ಮಾಡಿ. ಈ ಟಕ್ಸ್ನ ಸ್ವಲ್ಪ ಜಾಸ್ತಿ ಹಿಡಿದವಾಗ ಶೋಲ್ಡರ್ ನೋಡಿ ಈ ಕಡೆ ಬರ್ತಾ ಇದೆ, ಅರ್ಥ ಆಯ್ತಾ? ಇದು ಹೀಗಿರತ್ತೆ ನೋಡಿ ನೋಡಿ.
ಅರ್ಥ ಆಯ್ತು ನಿಮಗೆ? ಈ ಟಕ್ಸ್ನ ಸ್ವಲ್ಪ ಜಾಸ್ತಿ ಹಿಡಿದ್ರೆ ಇದು ಶೋಲ್ಡರ್ ಅನ್ನೋದು ಈ ಕಡೆ ಬರುತ್ತೆ ಈ ಥರ, ಆವಾಗ ಡ್ರಾಪ್ ಅನ್ನೋದು ಆಗಲ್ಲ. ಓಕೆ, ಇನ್ನು ಏನು ಮಾಡ್ಬೇಕಂತ ಹೇಳಿದ್ರೆ, ನೀವು ಕಟಿಂಗ್ ಮಾಡುವಾಗ ಈ ಶೋಲ್ಡರ್ ಇದೆಯಲ್ವಾ, ಈ ಶೋಲ್ಡರ್ನ ಇಲ್ಲಿ ಒಂದು 1/4 ಇಂಚ್ ಆಗುವಷ್ಟು ಡೌನ್ ತಗೋಬೇಕು ಕಟಿಂಗ್ ಮಾಡುವಾಗ. ಆ ರೀತಿ ಮಾಡಿದರೆ ನಿಮ್ಗೆ ಶೋಲ್ಡರ್ ಡ್ರಾಪ್ ಅನ್ನೋದು ಬರಲ್ಲ. ಬಟ್ ಇದು ನಾನು ಮಾಡಿರೋ ಕಟಿಂಗಲ್ಲಿ ಆ ಥರ ಏನೂ ಪ್ರಾಬ್ಲಮ್ ಇಲ್ಲ, ಒಂದು ಕ್ರಾಸಾಗಿ ಏನು ಕಟ್ ಮಾಡಿಲ್ಲ, ನಾರ್ಮಲ್ ಆಗಿ ಕಟಿಂಗ್ ಮಾಡ್ತಿರೋದು. ಬಟ್ ನಿಮ್ಗೇನಾದರೂ ನಿಮ್ಮ ಕಟಿಂಗಲ್ಲಿ ಕಟಿಂಗ್ ಏನೋ ಕಂಫರ್ಟೇಬಲ್ ಇದೆ, ಬಟ್ ಡ್ರಾಪ್ ಒಂದು ಆಗ್ತದೆ ಆ ರೀತಿ ಪ್ರಾಬ್ಲಮ್ ಇದ್ದರೆ ಜಸ್ಟ್ ಒಂದು 1/4 ಇಂಚು ಡೌನ್ ಮಾಡ್ಕೊಳ್ಳಿ. ಇನ್ನೂ ಒಂದು ಪ್ರಾಬ್ಲಮ್ ಏನಂತ ಹೇಳಿದ್ರೆ, ಕೆಲವೊಬ್ರು ಬ್ಯಾಕ್ ಟಕ್ಸ್ ಅಲ್ಲಿ ನೋಡಿದ್ದೀನಿ, ಬ್ಯಾಕ್ ಟಕ್ಸ್ ತುಂಬಾನೇ ಜಾಸ್ತಿ ಹಿಡ್ತೀರಾ, 1 ಇಂಚ್ಗಿಂತ ಜಾಸ್ತಿ ಹಿಡ್ಬಿಡ್ತೀರಾ. ಬಟ್ ಬ್ಯಾಕ್ ಟಕ್ಸ್ ಅಲ್ಲಿ 1 ಇಂಚ್ಗಿಂತ ಜಾಸ್ತಿ ಯಾವುದೇ ಕಾರಣಕ್ಕೂ ನೀವು ಹಿಡಿಬಾರ್ದು. ಇನ್ನು ಹೆವಿ ಸೈಜ್ ಇದ್ರೆ ಒಂದು 44 46 ಇದ್ರೆ ಜಸ್ಟ್ ಆವಾಗ ಬೇಕಾದ್ರೆ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ಏನೂ ಪ್ರಾಬ್ಲಮ್ ಆಗಲ್ಲ. ಆದರೆ ನೆಕ್ ಡೀಪ್ ಇದ್ದಾವಾಗ ನೀವು ಜಾಸ್ತಿ ಟಕ್ಸ್ ಹಿಡಿದ್ರೆ 100% ಡ್ರಾಪ್ ಆಗುತ್ತೆ. ಅದು ಯಾವ ರೀತಿ ಆಗುತ್ತೆ ಅಂದ್ರೆ, ಹಿಂಗಿರತ್ತಲ್ವಾ, ನೀವು ಇಲ್ಲಿ ಟಕ್ಸ್ ಹಿಡಿತೀರಾ ಈ ಕಡೆ ಅಲ್ವಾ, ಈ ರೀತಿ ಶೋಲ್ಡರ್ ವೈಡ್ ಆಗುತ್ತೆ. ಇದು ನೋಡಿ, ಈ ರೀತಿ ಈ ಥರ ವೈಡ್ ಆಗುತ್ತೆ. ಇದು ಯಾವುದೇ ಕಾರಣಕ್ಕೂ ಈ ರೀತಿ ಇರಬೇಕು ಕರೆಕ್ಟಾಗಿ. ಇವಾಗ ನಾವು ಕಟಿಂಗ್ ಮಾಡಿರೋ ಶೋಲ್ಡರ್ ನೋಡಿ ನಿಮ್ಗೆ ಗೊತ್ತಾಗತ್ತೆ, ಜಸ್ಟ್ ಇಲ್ಲಿ ಇಷ್ಟೇ ಕಡಿಮೆ ಇರೋದು, ಬಟ್ ಇಲ್ಲಿ ಬ್ರಾಡ್ ಜಾಸ್ತಿ ಇದೆ. ಓಕೆನಾ? ಈ ರೀತಿ ಇದ್ದಾವಾಗ ನಿಮ್ಗೆ ಶೋಲ್ಡರ್ ಡ್ರಾಪ್ ಅನ್ನೋದು ಬರಲ್ಲ. ಓಕೆ, ನೀವು ಬ್ಯಾಕ್ ಟಕ್ಸ್ನ ಸ್ವಲ್ಪ ಜಾಸ್ತಿ ಹಿಡಿದ್ರೆ ಈ ರೀತಿ ವೈಡ್ ಆಗುತ್ತೆ, ಆವಾಗ 100% ನಿಮಗೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಹಾಗಾಗಿ ಹೇಳ್ತಿದ್ದೀನಿ, 1 ಇಂಚ್ಗಿಂತ ಜಾಸ್ತಿ ಯಾವುದೇ ಕಾರಣಕ್ಕೂ ನೀವು ಬ್ಯಾಕ್ ಟಕ್ಸ್ನ ಹಿಡಿಬಾರ್ದು. ಇನ್ನು ಏನಂತ ಹೇಳಿದ್ರೆ, ಕೆಲವೊಬ್ಬರಿಗೆ ಒಂದು ಸೈಡ್ ಬರುತ್ತಲ್ವಾ, ಒಂದು ಸೈಡು ಡ್ರಾಪ್ ಆಗುತ್ತೆ ಅಂತ ಹೇಳ್ತಾರೆ. ಒಂದು ಶೋಲ್ಡರ್ ವೇರಿಯೇಷನ್ ಇದ್ರೂ ಆಗತ್ತೆ, ಇಲ್ಲ ಅಂತ ಹೇಳಿದ್ರೆ ನೀವು ಹೆಮ್ಮಿಂಗ್ ಪೀಸ್ನ ಅಟ್ಯಾಚ್ ಮಾಡುವಾಗ ಇವಾಗ ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿ, ಈ ನೆಕ್ ಶೇಪ್ ನೋಡಿ ಕರೆಕ್ಟಾಗಿ ರೌಂಡ್ ಶೇಪಲ್ಲಿ ಇದೆ, ಹೌದಾ? ಈ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ, ಇದೆ ಹೆಮ್ಮಿಂಗ್ ಪೀಸ್ ಅಟ್ಯಾಚ್ ಮಾಡುವಾಗ ಈ ರೀತಿ ಇಟ್ಕೊಂಡಿರ್ತೀರ, ಅಟ್ಯಾಚ್ ಮಾಡುವಾಗ ಪೀಸ್ನ ಈ ರೀತಿ ಎಳ್ಕೊಂಡು ಹೆಮ್ಮಿಂಗ್ ಪೀಸ್ನ ಅಟ್ಯಾಚ್ ಮಾಡ್ತೀರಾ. ಬಟ್ ಆ ರೀತಿ ಮಾಡಲೇಬಾರ್ದು. ಆ ರೀತಿ ಮಾಡಿದರೆ ನಿಮಗೆ ಇದು ನೆಕ್ ಅನ್ನೋದು ಶೇಪ್ ಔಟ್ ಆಗುತ್ತೆ ಒಂದು, ಎರಡನೇದಾಗಿ ಫ್ರೀ ಆಗಿ ಇದು ಡ್ರಾಪ್ ಆಗುತ್ತೆ. ನೀವು ಯಾವುದೇ ಕಾರಣಕ್ಕೂ ಮೇನ್ ಫ್ಯಾಬ್ರಿಕ್ನ ಯಾವುದೇ ಕಾರಣಕ್ಕೂ ಎಳಿಬಾರ್ದು. ಓಕೆ, ಹಾಗೆ ಈ ಟಕ್ಸು ಮುಕ್ಕಾಲು ಇಂಚ್ ತನಕ ಹಿಡಿದ್ರು ಏನೂ ಪ್ರಾಬ್ಲಮ್ ಬರಲ್ಲ. ಅಂದರೆ ಇವಾಗ ನೀವು ಹಿಡಿದ್ರಲ್ವ, ಇದು ಜಸ್ಟ್ ಫ್ರಂಟ್ ಟಕ್ಸ್ ಇರುತ್ತಲ್ವ, ಜಸ್ಟ್ ಒಂದು ಅರ್ಧ ಇಂಚ್ ಹಿಡಿದಿರ್ತೀವಿ, ಬಟ್ ಮುಕ್ಕಾಲು ಇಂಚ್ ತನಕ ಹಿಡ್ಕೊಂಡ್ರು ಪ್ರಾಬ್ಲಮ್ ಅನ್ನೋದು ಬರೋದೇ ಇಲ್ಲ. ಹಾಗಾಗಿ ಇಷ್ಟು ಟ್ರಿಕ್ಸ್ನ ನೀವು ಕಂಟಿನ್ಯೂ ಆಗಿ ಫಾಲೋ ಮಾಡಿದರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಶೋಲ್ಡರ್ ಡ್ರಾಪ್ ಅನ್ನು ಬರಲ್ಲ. ಮತ್ತು ಕೆಲವೊಬ್ಬರು ನೆಕ್ ಓಪನಿಂಗು ಮೆಥಡ್ ಇರುತ್ತೆ. ಕೆಲವೊಬ್ರು 2 ಇಂಚ್ ಇಟ್ಕೊಂತಾರೆ, ಕೆಲವೊಬ್ರು 2.5 ಇಟ್ಕೊಂತಾರೆ, ಆ ರೀತಿ ಇಟ್ಕೊಂತಾರೆ. ಬಟ್ ಅದರಿಂದ ಕೆಲವೊಂದು ಸಲ ಡ್ರಾಪ್ ಅನ್ನೋದು ಬಂದೇ ಬರುತ್ತೆ. ಈಗ ಒಬ್ರಿಗೆ ಕರೆಕ್ಟ್ ಆದ್ರೆ ಇನ್ನೊಬ್ರಿಗೆ ಕರೆಕ್ಟ್ ಆಗಲ್ಲ, ಆ ರೀತಿ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಬಟ್ ಅದನ್ನ ನೀವು ಕರೆಕ್ಟ್ ಮಾಡ್ಕೊಳ್ಬೇಕು. ಅಂದರೆ ಯಾವ ಶೋಲ್ಡರಿಗೆ ಯಾವ ಮೆಜರ್ಮೆಂಟ್ ನೆಕ್ ಓಪನಿಂಗ್ ಇಡಬೇಕಂತ ನೀವು ಕ್ಯಾಲ್ಕುಲೇಷನ್ ಮಾಡೋದನ್ನ ಕಲ್ತ್ಕೊಳ್ಬೇಕಾಗತ್ತೆ. ಈಗ ಶೋಲ್ಡರ್ ಮೇಲೆ ಎಷ್ಟು ನೆಕ್ ಡೀಪ್ ಇದೆಯಾ ಅಂತ ನೋಡಿ ಚೆಕ್ ಮಾಡಿ ಅದ್ರ ಮೇಲೆ ನಾವು ನೆಕ್ ಓಪನಿಂಗ್ ಇಡ್ತೀವಿ. ಆ ರೀತಿ ನಿಮ್ಗೆ ಏನಾದರೂ ವಿಡಿಯೋ ಬೇಕು ಅಂದರೆ ಕಮೆಂಟ್ಸಲ್ಲಿ ತಿಳಿಸಿ. ಜಾಸ್ತಿ ಏನಾದರೂ ಕಮೆಂಟ್ಸ್ ಬಂತು ಅಂತ ಹೇಳಿದರೆ ನಾನು ಅದ್ರ ಮೇಲೆ ವಿಡಿಯೋ ಮಾಡ್ತೀನಿ. ನಿಮಗೆ ಈ ರೀತಿ ಸ್ಲೀವ್ ಡಿಸೈನ್ ವಿಡಿಯೋ ಬೇಕು ಅಂದ್ರೂ ಕಮೆಂಟ್ಸ್ ಹಾಕಿ. ಮತ್ತು ಇದು ನಮ್ಮದೇ ಶಾಪಲ್ಲಿ ರೆಡಿ ಆಗಿರೋ ಬ್ಲೌಸು, ಬಟ್ ಫಿನಿಶಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ಶಾಪ್ ನೇಮ್ ಇದೆ ಫ್ಯಾಷನ್ ಡಿಸೈನರ್ ಬುಟಿಕ್ ಕುಮಟಾ ಅಂತ. ಬಟ್ ನಮ್ದು ಹಾಗೆ ಇನ್ಸ್ಟಾ ಪೇಜ್ ಇದೆ, ಫ್ಯಾಷನ್ ಡಿಸೈನರ್ ಬುಟಿಕ್ 47 ಅಂತಿದೆ. ಆ ಪೇಜ್ನ ಫಾಲೋ ಮಾಡಿ. ಅಂದರೆ ನಮ್ಮ ಶಾಪಲ್ಲಿ ಏನಾದರೂ ರೆಡಿ ಆಗಿರೋ ಡ್ರೆಸ್ ಔಟ್ಫಿಟ್ನ ಶೇರ್ ಮಾಡ್ತಾ ಇರ್ತೀನಿ, ಪ್ಲೀಸ್ ಫಾಲೋ ಮಾಡ್ಕೊಳ್ಳಿ. ನಿಮಗೆ ಈ ವಿಡಿಯೋ ಅರ್ಥ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ತುಂಬಾ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾವ ಟಾಪಿಕ್ ಮೇಲೆ ವಿಡಿಯೋ ಬೇಕು ಅಂತ ಪ್ಲೀಸ್ ಕಮೆಂಟ್ಸ್ ಮಾಡಿ. ಮುಂದಿನ ವಿಡಿಯೋ ಸಿಗೋಣ, ಬಾಯ್.